ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, 2026 ಹೊಸ ವರ್ಷ, ಹೊಸ ಬೆಳಕು, ಹೊಸ ಉಲ್ಲಾಸ, ಹೊಸ ಹುಮ್ಮಸ್ಸು, ಹೊಸ ನೆನಪು ನಿಮ್ಮೆಲ್ಲರ ಜೀವನದಲ್ಲಿ ತರಲಿ ಅಂತ ಹೇಳ್ತಾ, ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸ್ತಾ 2026ರ ಮೊದಲನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. 2025ನೇ ವರ್ಷನ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿ ನಾವೆಲ್ಲರೂ 2026ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಎಲ್ಲರ ಜೀವನದಲ್ಲೂ ದೇವರು ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ಸಮೃದ್ಧಿನ ಕೊಡಲಿ ಅಂತ ಈ ಮೂಲಕ ಕೇಳ್ಕೊಳ್ಳೋಣ. ನಮಗೆ ಯುಗಾದಿ ಹಬ್ಬನೇ ಹೊಸ ವರ್ಷ ಆಗಿರುತ್ತೆ, ಆದರೂ ಸಹ ಕ್ಯಾಲೆಂಡರ್ ಬದಲಾವಣೆ ಆಗ್ತಿರುತ್ತೆ ಅಲ್ವಾ? ನಮ್ಮ ಜೀವನದಲ್ಲಿ ನಡೆದಿರೋ ಅಂಥ ಸಿಹಿ ಕಹಿ ಘಟನೆಗಳನ್ನ ನಾವು ನೆನ್ಪು ಮಾಡ್ಕೊತೀವಿ ಅಂದರೆ ಅದು ವರ್ಷಗಳ ಮುಖಾಂತರ. ಅಂದರೆ ಇಂಥ ಒಂದು ಇಸ್ವಿನಲ್ಲಿ ಈ ಥರದೊಂದು ಘಟನೆ ನಡೆದಿತ್ತು, ಈ ರೀತಿ ಆಯಿತು ಅಂತ ನಾವು ನೆನ್ಪು ಮಾಡ್ಕೊಳ್ಳೋದು ವರ್ಷಗಳ ಮುಖಾಂತರನೇ. ಹಾಗಾಗಿ ಕ್ಯಾಲೆಂಡರ್ ಬದಲಾವಣೆ ಆಗಿದೆ. ಈ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ದೇವ್ರ ಹತ್ರ ಪ್ರಾರ್ಥಿಸೋಣ. ನಾವು ಅಂದ್ಕೊಂಡಿರೋ ಒಂದಷ್ಟು ಕೆಲಸಗಳು ಈ ವರ್ಷ ಫಲಿಸಲಿ ಅಂತ ಮನಸ್ಸಲ್ಲೇ ಪ್ರಾರ್ಥನೆ ಮಾಡ್ತಾ ಅವತ್ತಿನ ದಿನ ಪೂಜೆನ ಮಾಡಿಕೊಂಡೆ. ಪೂಜೆ ಮಾಡಿದ್ದು ಸ್ವಲ್ಪ ತಡ ಆಯಿತು, ಆದರೆ ಬೆಳಗ್ಗೆನೇ ನಮ್ಮ ಮನೆಯವರು ಸ್ನಾನ ಮಾಡಿ, ಇವತ್ತಿನ ದಿನ ಗುರುವಾರ ಆಗಿತ್ತಲ್ವ, ಹಾಗಾಗಿ ರಾಯರ ದೇವಸ್ಥಾನಕ್ಕೆ ಹೋಗಿ ಅಕ್ಷತೆನ ತೊಗೊಂಬಂದಿದ್ರು. ನಾನು ಪೂಜೆ ಮಾಡೋ ಸಂದರ್ಭದಲ್ಲಿ ಅಕ್ಷತೆನ ತೊಗೊಂಡೆ. ಸೊ ರಾಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಬೇಡ್ಕೊತೀನಿ. ಪೂಜೆ ಎಲ್ಲ ಆದಮೇಲೆ ಸಾಮಾನ್ಯವಾಗಿ ಹೊಸ ವರ್ಷ ಅಂತಂದರೆ ಎಲ್ಲರೂ ಎಲ್ಲಾದರೂ ಹೊರಗಡೆ ಹೋಗಬೇಕು, ಅದರಲ್ಲೂ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಳ್ಳೋದು ಸಹಜ. ನಾನು ಅಷ್ಟೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ರೆಡಿ ಆದ್ವಿ. ಸಂಜೆ ಒಂದು 4:30 ಹಂಗೆ ದೇವಸ್ಥಾನಕ್ಕೆ ಹೋದ್ವಿ. ಪೂಜೆ ಎಲ್ಲ ಆದಮೇಲೆ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಮನೆಯಲ್ಲಿ ಕ್ಯಾಲೆಂಡರ್ನ ಚೇಂಜ್ ಮಾಡ್ತಾಯಿದ್ದೀನಿ. ನಾನು ಆಗಲೇ ಹೇಳ್ದಾಗೆ ಈ ವರ್ಷ ಎಲ್ಲ ಒಳ್ಳೇದಾಗಲಿ ಅಂತ ಮನಸ್ಸಲ್ಲೇ ಬೇಡ್ಕೊತ ಮನೆಯಲ್ಲಿ ಕ್ಯಾಲೆಂಡರ್ನ ಹಾಕ್ತಾಯಿದ್ದೆ. ಇನ್ನು ನಾವು ನಮ್ಮನೆ ಹತ್ರನೇ ಇರೋವಂಥ ಬಂಡಿ ಮಾಂಕಾಳಿ ದೇವಸ್ಥಾನಕ್ಕೆ ಬಂದ್ವಿ. ನಮ್ಮನೆಯಿಂದ ದೇವಸ್ಥಾನಕ್ಕೆ ಒಂದು ವಾಕಬಲ್ ಡಿಸ್ಟೆನ್ಸ್ ಆಗುತ್ತೆ ಅಷ್ಟೇ. ಸಾಮಾನ್ಯವಾಗಿ ಈ ದೇವಸ್ಥಾನದಲ್ಲಿ ಅಮಾವಾಸ್ಯೆ, ಪೌರ್ಣಮಿ, ಮಂಗಳವಾರ, ಶುಕ್ರವಾರ, ಭಾನುವಾರ ಇಂಥ ದಿನಗಳಲ್ಲಿ ತುಂಬ ರಶ್ ಇರುತ್ತೆ. ಬಟ್ ಅವತ್ತು ಗುರುವಾರ ಆಗಿತ್ತಲ್ವ, ಹೊಸ ವರ್ಷ, ಸೊ ಹಂಗಾಗಿನೇ ಸುಮಾರು ಜನ ಬಂದಿದ್ದರು. ಎಲ್ಲೂ ನೋಡಿದ್ರು ಬರೀ ಜನನೇ ಕಾಣಿಸ್ತಾ ಇದ್ರು, ಸಿಕ್ಕಾಪಟ್ಟೆ ರಶ್ ಇತ್ತು. ನಾನಂತೂ ಈ ದೇವಸ್ಥಾನಕ್ಕೆ ಬಂದಾಗಲೆಲ್ಲ ನನಗೆ ಯಾವಾಗಲೂ ಒಂದು ನೆನಪಾಗುತ್ತೆ. ಏನಂದರೆ ನಾವು ತುಂಬ ಚಿಕ್ಕ ಹುಡುಗರಿಂದನೂ ಈ ದೇವಸ್ಥಾನನ ನೋಡಿದ್ದೀವಿ. ಅವಾಗೆಲ್ಲ ತುಂಬ ಕಮ್ಮಿ ಜನ ಇಲ್ಲಿ ಬರ್ತಾ ಇದ್ದಿದ್ದು. ಅಂದರೆ ಮೂರ್ತಿ ಏನಿದೆ, ಅಮ್ಮನವ್ರ ಮೂರ್ತಿ, ಒಂದು ಬಂಡೆಯಿಂದನೇ ಉದ್ಭವ ಆಗಿರುವಂಥ ಮೂರ್ತಿ. ಅವಾಗೆಲ್ಲ ಜನಸಂಖ್ಯೆ ತುಂಬಾ ಕಮ್ಮಿ ಇತ್ತು. ಬಟ್ ಇವತ್ತಿನ ದಿನದಲ್ಲಿ ಹೇಗಿದೆ ಅಂದರೆ ಒಂದು ದಿನವೂ ಇಲ್ಲಿ ಜನ ಇಲ್ಲ ಅನ್ನೋ ಹಾಗೆ ಇಲ್ಲ. ಪ್ರತಿದಿನ ಇಲ್ಲಿ ಯಾವಾಗಲೂ ಜನ ತುಂಬ್ದಂಗೆ ಇರ್ತಾರೆ. ಯಾಕೆ ಅಂದರೆ ದೇವ್ರ ಮೇಲಿರೋ ಅಷ್ಟು ನಂಬಿಕೆ ಮತ್ತಿನ್ನು ಅಂಥ ಒಂದು ಪವಾಡಗಳು ಸಹ ಇಲ್ಲಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ನಂಬಿದವ್ರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ ಬೇಡ್ಕೊಂಡ್ರೆ ಅಂದ್ಕೊಂಡಿದ್ದು ನೆರವೇರುತ್ತೆ ಈ ಜಾಗದಲ್ಲಿ. ಸೊ ನಾವು ಅಷ್ಟೇ, ನಮಗೆ ಹೋಗಬೇಕು ಅಂತ ಮನಸ್ಸಾದಾಗ ಹತ್ರ ಇರೋದ್ರಿಂದ ನಾವು ಬಂದುಬಿಡ್ತೀವಿ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಹೇಳಿ.
ಬರೇ ಸಾಯಂಕಾಲ ಬಂದ್ರೆ ಇಲ್ಲಿ ಮಜಾ.
ಇನ್ನು ದೇವ್ರಿಗೆ ಅಭಿಷೇಕ ಮಾಡಿರುವಂಥ ನೀರನ್ನು ತಲೆ ಮೇಲೆ ಹಾಕ್ತಿದ್ರು. ನೀರು ಹಾಕೋ ಸಂದರ್ಭದಲ್ಲಿ ಆ ಗರ್ಭಗುಡಿ ಒಳಗೆ ಬಿಡ್ತಾರೆ ಎಲ್ಲರನ್ನೂ ಸಹ. ಸೊ ನಮಗೂ ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ನಾವು ನೀಟಾಗಿ ಪ್ರದಕ್ಷಿಣೆನ ಹಾಕಿ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಈಚೆ ಬಂದ್ವಿ. ಈಗೇನು ಈ ದೇವಸ್ಥಾನ ಕಾಣಿಸ್ತಿದೆ, ಬಂಡೆ ಮಹಾಕಾಳಿ ದೇವಸ್ಥಾನದ ಎದುರುಗಡೆನೇ ಇರೋ ಅಂಥ ಪ್ರಳಯ ಕಾಲ ವೀರಭದ್ರಸ್ವಾಮಿ ದೇವಸ್ಥಾನ ಅಂತ ಹೇಳಿ ತುಂಬ ಪುರಾತನ ಕಾಲದ ದೇವಸ್ಥಾನ. ತುಂಬಾ ಚೆನ್ನಾಗಿದೆ ಒಳಗಡೆ ನೋಡೋದಕ್ಕೆಲ್ಲ. ಪ್ರತಿ ವರ್ಷ ರಥಸಪ್ತಮಿ ದಿನ ಇಲ್ಲಿ ಕೊಂಡ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೆಕ್ಸ್ಟು ನಾನಿಲ್ಲಿ ಸುಮಾರು ಬಳೆಗಳನ್ನ ಇಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಹಂಗಾಗಿ ಈ ಒಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ಹೇಳಿ ತೊಗೊತಾ ಇದ್ದೆ. ಬಟ್ ನಮ್ಮನೆಯವರು ನೀನೂ ಬಳೆ ತೊಡ್ಸ್ಕೊ ಅಂತ ಹೇಳಿದ್ರು. ಹಾಗಾಗಿ ನನಗೂ ಖುಷಿ ಆಯಿತು, ಸರಿ ಅಂತ ಹೇಳಿಬಿಟ್ಟು ನಾನು ಬಳೆ ಹಾಕಿಸ್ಕೊಂಡೆ. ನಾನು ಸಾಮಾನ್ಯ ಖಾಲಿ ಕೈನಲ್ಲಿ ಇರೋದೇ ಇಲ್ಲ, ಯಾವಾಗಲೂ ಬಳೆ ಹಾಕ್ದಾಗೆ ಇರ್ತೀನಿ. ನನಗೂ ಕೈನಲ್ಲಿ ಬಳೆ ಹಾಕಿದ್ರೇ ಇಷ್ಟ ಆಗುವಂಥದ್ದು. ಹೆಣ್ಮಕ್ಳು ಯಾವಾಗಲೂ ಬಳೆ ಹಾಕ್ದಾಗೆ ಇರಬೇಕು, ಖಾಲಿ ಕೈನಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂತ ಅಂದರೆ ಈಗ ನಾವು ಅಡುಗೆ ಮನೆಯಲ್ಲಿ ಕೆಲವೊಂದು ಅಕ್ಕಿ ಡಬ್ಬಕ್ಕೆ ಅಥವಾ ಬೇಳೆ ಬಾಕ್ಸ್ಗಳಿಗೆಲ್ಲ ನಾವು ಕೈ ಹಾಕ್ತೀವಿ ಅಲ್ವಾ, ಖಾಲಿ ಕೈನಲ್ಲಿ ನಾವು ಆ ಥರ ಬಾಕ್ಸ್ಗಳನ್ನೆಲ್ಲ ಮುಟ್ಟಬಾರ್ದು ಅಂತ ಹೇಳ್ತಾರೆ. ಕೈನಲ್ಲಿ ತುಂಬ್ದಂಗೆ ಇರಬೇಕು ಬಳೆ ಅಂತ ಹೇಳೋದು. ಸೊ ಅದು ಒಂದು ಒಳ್ಳೆ ರೀಸನ್ ಇರುತ್ತೆ ಅಲ್ವಾ, ಅದು ಒಂದು ಕಾರಣ ಇರ್ಬೋದು. ಮತ್ತು ನನಗೂ ಸಾಮಾನ್ಯ ಇಷ್ಟ ಆಗುತ್ತೆ, ಖಾಲಿ ಕೈನಲ್ಲಿ ನಾನು ಇರೋದೇ ಇಲ್ಲ. ಹಾಗಾಗಿ ನಾನು ಬಳೆ ತೊಡ್ಸ್ಕೊಂಡೆ. ನನಗೆ ಕಪ್ಪು ಬಳೆ ಅಂದರೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಸಪ್ರೇಟಾಗಿ ಕಪ್ಪು ಬಳೆನೂ ಸಹ ತೊಗೊಂಡು ಬಂದೆ. ಕೆಲವೊಂದು ಟೈಮು ಬಳೆನ ಬಿಚ್ಚಿಡ್ತೀನಿ, ಯಾವಾಗ ಅಂತಂದರೆ ನನಗೆ ಯಾವುದಾದ್ರೂ ಮೇಕಪ್ ಆರ್ಡ್ರ್ ಇದ್ದಾಗ. ಯಾಕೆ ಅಂತಂದರೆ ಹೇರ್ ಸ್ಟೈಲೆಲ್ಲ ಮಾಡುವಾಗ ನನಗೆ ಅಷ್ಟು ಕಂಫರ್ಟಬಲ್ ಅನಿಸೋದಿಲ್ಲ, ಆ ಟೈಮಲ್ಲಿ ಅಷ್ಟೇ ರಿಮೂವ್ ಮಾಡಿಬಿಡ್ತೀನಿ. ಅದಾದಮೇಲೆ ಮತ್ತೆ ನಾನು ಬಳೆ ಹಾಕ್ಕೊಂಡ್ರೆ ನನಗೆ ಸಮಾಧಾನ ಆಗುವಂಥದ್ದು.
ಇನ್ನು ನಮ್ಮನೆಯವರು ಈ ವರ್ಷ ಕೊಡಿಸಿದಂಥ ಮೊದಲನೇ ಗಿಫ್ಟ್ ಅಂತಲೇ ಹೇಳ್ಬೋದು. ಬಳೆನ ಹಾಕಿಸ್ಕೊಂಡಿದ್ದು ತುಂಬಾ ಖುಷಿ ಆಯಿತು ನನಗಂತೂ. ಇನ್ನು ಅಲ್ಲಿಂದ ನಾವು ಹೊರಟಿದ್ದು ಗಾಂಧಿ ಬಜಾರ್ಗೆ. ಗಾಂಧಿ ಬಜಾರಲ್ಲಿ ಏನೂ ಕೆಲಸ ಇರಲಿಲ್ಲ, ಬಟ್ ಆದರೆ ಇನ್ನೂ ಟೈಮ್ ಇತ್ತಲ್ವ, ಹಾಗಾಗಿ ಒಂದು ರೌಂಡ್ ಹೋಗಿ ಬರೋಣ ಗಾಂಧಿ ಬಜಾರ್ಗೆ ಅಂತ ಹೇಳಿಬಿಟ್ಟು ಕರ್ಕೊಂಡೋದ್ರು ನಮ್ಮನೆಯವರು. ಏನಾದರೂ ಪರ್ಚೇಸಿಂಗ್ ಇದ್ರೇ ಹೊರಗಡೆ ಬರಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ಹೇಗೆ ಅಂತಂದರೆ ಕೆಲವೊಂದು ಟೈಮು ಮನೇಲೇ ಇರ್ತೀವಿ ಅಲ್ವಾ, ತುಂಬ ಬೋರ್ ಅನ್ನಿಸ್ತಾ ಇರುತ್ತೆ. ಅಂಥ ಟೈಮಲ್ಲಿ ಈ ರೀತಿ ಹೊರಗಡೆ ಏನಾದರೂ ಬಂದಾಗ ಮನಸ್ಸು ಒಂದು ಸ್ವಲ್ಪ ರಿಲೀಫ್ ಅನಿಸುತ್ತೆ. ಆ ಥರ ಟೈಮಲ್ಲೆಲ್ಲ ನಾವು ಜಾಸ್ತಿ ಬರೋದೇ ಗಾಂಧಿ ಬಜಾರ್ಗೆ. ಹಾಗಾಗಿ ನೆಕ್ಸ್ಟ್ ನಾವಿಲ್ಲಿ ಹೋಟೆಲ್ಗೆ ಹೋಗಿ ಕಾಫಿನ ಕುಡಿದು ಅಲ್ಲಿಂದ ಮನೆಗೆ ಹೋದ್ವಿ. ಇನ್ನು ನೈಟ್ ಊಟಕ್ಕೆ ಅಡುಗೆ ಮಾಡಬೇಕಲ್ವಾ, ಹಾಗಾಗಿ ನಾನು ಚಪಾತಿ ಮಾಡಿ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಹೇಳಿದೆ. ಬಟ್ ನಮ್ಮನೆಯವರು ಬೇಡ, ರಸಮ್ ಏನಾದರೂ ಮಾಡಿಬಿಡು ಅಂತ ಹೇಳಿದ್ರು. ಯಾಕೆ ಅಂತ ಅಂದರೆ ಹಿಂದಿನ ದಿನ ಅಂದರೆ ನ್ಯೂ ಇಯರ್ ಹಿಂದಿನ ದಿನ ನಾನ್ ವೆಜ್ ಮಾಡಿದ್ವಿ. ಸೊ ಮಸಾಲೆ ಎಲ್ಲ ತಿಂದಿರ್ತೀವಿ ಅಲ್ವಾ, ಸ್ವಲ್ಪ ಹೆವಿ ಅನಿಸುತ್ತೆ. ಹಾಗಾಗಿ ಆ ಥರ ಟೈಮಲ್ಲಿ ರಸಮ್ಮು, ತಿಳಿಸಾರು ಈ ಥರದ್ದು ಏನಾದರೂ ಮಾಡಿದಾಗ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದಕ್ಕೋಸ್ಕರ ಅವರು ಚಪಾತಿ ಬೀಟ್ರೋಟೆಲ್ಲ ನಿನಗೆ ರಿಸ್ಕ್ ಆಗುತ್ತಲ್ವ, ರಸಮ್ ಮಾಡಿಬಿಡು ಅಂತ ಹೇಳಿದ್ರು. ಕೆಂಪು ರಸ ಅಂತ ಹೇಳ್ತಾರೆ ನಮ್ಮ ಮನೆಯವರು, ಅಂದರೆ ತಿಳಿಸಾರು ಅಂತಲೂ ಕರೀತಾರೆ, ರಸಮ್ ಅಂತ ಹೇಳಿನೂ ಸಹ ಕರೀತಾರೆ. ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಬೇಳೆನ ಹಾಕಿ ಒಂದು 3 ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿನ ಹಾಕ್ಕೊತೀನಿ. ಬೇಳೆ ಮುಳುಗುವಷ್ಟು ನೀರನ್ನು ಹಾಕಿ ಒಂದು ಸ್ವಲ್ಪ ಅರ್ಶಿನದ ಪುಡಿನ ಹಾಕಿ ಒಂದು 2 ವಿಷಲು ಚೆನ್ನಾಗಿ ಬೇಳೆನ ಬೇಯಿಸ್ಕೊಬೇಕಾಗುತ್ತೆ.
ನೆಕ್ಸ್ಟ್ ಇಲ್ಲಿ ಒಗ್ಗರಣೆಗೆ ಒಂದು ಪಾತ್ರೆಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ, ಎಣ್ಣೆ ಕಾದ ಮೇಲೆ ಸ್ವಲ್ಪ ಸಾಸಿವೆನ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಜೀರಿಗೆನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು 4 ಎಸಳಿನಷ್ಟು ಬೆಳ್ಳುಳ್ಳಿನ ಜಜ್ಜಿದ್ದೀನಿ, ಒಂದೆರಡು ಬ್ಯಾಡಗೆ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ಜೊತೆಗೆ ಒಂದು ಸ್ವಲ್ಪ ಹಿಂಗನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ತಿಳಿ ಸಾರಿನ ಪುಡಿನ 2 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ನೀರನ್ನು ಹಾಕಿ ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಇದೇನಿದೆ ತಿಳಿ ಸಾರಿನ ಪುಡಿ ನೀಟಾಗಿ ಬೇಯಬೇಕಾಗುತ್ತೆ. ಅಂದರೆ ಒಂದೆರಡು ಕುದಿ ಕುದಿಯೋವರೆಗೂ ನೆಕ್ಸ್ಟು ನಾವು ಬೇಯಿಸಿಟ್ಟಿರೋ ಅಂಥ ಬೇಳೆನ ಹಾಕ್ಕೊಬಾರ್ದು. ಜೊತೆಗೆ ಒಂದು ಸ್ವಲ್ಪ ಬೆಲ್ಲನ ಹಾಕ್ತಾಯಿದ್ದೀನಿ. ತಿಳಿ ಸಾಂಬಾರು ಮಾಡುವಾಗ ಬೆಲ್ಲ ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ, ರುಚಿ ಮಾತ್ರ ಸೂಪರಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು ವಿಷಲ್ ಬಿಟ್ಟಿದೆ, ಬೇಳೆ ಟೊಮೊಟೊ ಚೆನ್ನಾಗಿ ಬೆಂದಿದೆ. ಬೇಕು ಅನ್ನೋರು ಸ್ವಲ್ಪ ಹುಣಸೆ ಹುಳಿನ ಬಿಟ್ಕೊಬೋದು, ಬಟ್ ನಾನಿಲ್ಲಿ ಟೊಮೊಟೊನ ಜಾಸ್ತಿ ಹಾಕಿರೋ ಕಾರಣ ಹುಳಿ ಏನೂ ಬಿಡ್ತಿಲ್ಲ. ಸೊ ಪುಡಿ ಚೆನ್ನಾಗಿ ಕುದ್ದಾದಮೇಲೆ ಬೇಯಿಸಿಟ್ಟಿರೋ ಅಂಥ ಬೇಳೆ ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಎಷ್ಟು ಹದಕ್ಕೆ ಬೇಕಾಗುತ್ತೆ ನೋಡಿಕೊಂಡು ನೀರನ್ನು ಹಾಕ್ಕೊಬೇಕಾಗುತ್ತೆ. ಕೊನೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಒಂದೆರಡು ಕುದಿ ಕುದ್ದ ಮೇಲೆ ರುಚಿಯಾಗಿರೋ ಅಂಥ ತಿಳಿ ಸಾಂಬಾರು ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಬೇಗ ಮಾಡುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಅಂದರೆ ಏನಾದರೂ ನಾವು ಕಬಾಬು ಅಥವಾ ಫಿಶ್ ಫ್ರೈ ಈ ಥರದ್ದು ಏನಾದರೂ ಮಾಡಿದಾಗ ಮಸಾಲೆ ಇರುವಂಥ ಸಾಂಬಾರನ್ನ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ? ಅಂಥ ಟೈಮಲ್ಲಿ ಈ ಥರ ತಿಳಿಸಾರು ಅಥವಾ ರಸಮ್ಮು, ಬೇಳೆ ರಸ ಅಂತ ಇನ್ನೊಂದು ಬರುತ್ತೆ, ಆ ಥರ ಏನಾದರೂ ಮಾಡ್ಕೊಬೋದು, ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ನೈಟ್ ಊಟಕ್ಕೆ ಸ್ವಲ್ಪ ರೈಸ್ನ ಮಾಡಿ ತಿಳಿ ಸಾಂಬಾರನ್ನ ಮಾಡಿಕೊಂಡೆ. ಸೊ ಫೈನಲಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೀವೆಲ್ಲ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು Like ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತ ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ. Thank you.